Good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀವಿ. ನಮ್ಮ ಸ್ಪರ್ಶ ಅವರಿಗೆ ಟೈಮ್ ಆತ, ಸೊ ಆಕೆಗೆ ರೆಡಿ ಮಾಡಿದ್ನಿ. ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನಡ್ರಪ್ಪ ತೋರ್ಸೋಣಂತ. ಅಂದಂಗ ಇವತ್ತ ವಿಶೇಷ ಏನಪ್ಪಾ ಅಂತಂದ್ರ ಇವತ್ತ ಸಂಕಷ್ಟಿ ಐತಿ, ಶ್ರಾವಣದ ಸಂಕಷ್ಟಿ. ಸೊ ಫಸ್ಟಿಗೆ ನಮ್ಮ ಸ್ಪರ್ಶ ಅವ್ರನ್ನ ಸ್ಕೂಲಿಗೆ ಬಿಟ್ಟ ಆಮೇಲೆ ನಾವು ಅಲ್ಲಿಂದ ನೆಟ್ಟಾಗ ಗಣಪತಿ ಗುಡಿಗೆ ಹೋಗೋಣಂತ, ನಿಮಗೂ ಗಣಪತಿ ದೇವ್ರದ ದರ್ಶನ ಮಾಡಿಸ್ತಾನಂತ, ನಾವು ದರ್ಶನ ಮಾಡ್ಕೋತೇವಂತ. ನಡ್ರಿ.
ನಡ್ರಿ, ಆಕಿ ರೆಡಿ ಆಗ್ಯಾಳ ನಮ್ಮ ಸ್ಪರ್ಶ ಅವ್ರು ಇವತ್ತು ಹೆಲ್ಮೆಟ್ ಹಾಕಿ
ಹೊಸ ಲುಕ್.
ಹೊಸ ಲುಕ್. ಓಕೆ ಬಂಗಾರಿ, ನಡ್ರಿ ಹೋಗಿ ನಡ್ರಿ, ಡಬ್ಬಿ ಕಟ್ತಿರ್ತೇನೆ ಬರ್ರಿ.
ನಡ್ರಿ.
Hi, welcome back to my YouTube channel Belagavi Chitte. ನೋಡ್ರಿ, ಇಲ್ಲೇ ರೈಲ್ವೆ ಗೇಟ್ ಬಿದ್ದೈತಿ. ಏ ಏನಿದೆ, ಬುಲ್ಡೋಸರ್ ಒಯ್ಯಾತೈತೇನ? ಈಟಕ್ಕ ನಿಂದ್ರಶಾರ
ಈಟಕ್ ಒಂದ್ ತಾಸ್ ನಿಂದ್ರತಾನ ಪುಣ್ಯಾತ್ಮ.
ನೋಡ್ರಿ. ಬರ್ರಿ, ಬ್ಯಾಂಕಿನಾಗ ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗಿಸ್ಕೊಂಡ್ ಹೋಗೋಣ್ರಂತ.
ಬರ್ರಿ ಹೋಗೋಣ ಬರ್ರಿ.
ದೇಜಾವು ಅಂತ ಹೆಸರು.
ಏನ್ ಹಂಗಂದ್ರ?
ಯಾರಿಗೆ ನಾಷ್ಟ ಮಾಡಿಲ್ಲ ಅಂತ ಹೇಳಿ ಎಳ್ನೀರು ಕುಡಿತೀರೇನು? ಎಳ್ನೀರು ಕುಡೀರಿ.
ನೋಡ್ರಿ ಇಲ್ಲಿ ನಮ್ಮ ಶ್ವೇತಾ ಅವ್ರು ಏನ್ ಮಾಡಾಕತ್ತಾರ, ಏನ್ ಮಾಡತ್ತಾರ?
ಇವು ನಿನ್ನೆ ಬೇಬಿ ಕಾರ್ನ್ ಹರ್ಕೊಂಬಂದಿದ್ವಲ್ಲ, ಇವತ್ತು ಇದ್ರದ್ದು ಮಂಚೂರಿ ಮಾಡ್ಬೇಕಂತದೆ.
ಓಕೆ, ರೆಸಿಪಿ ತೋರ್ಸವ್ರ.
ಅದಕ್ಕೆ ನೋಡ್ತೀನಿ ಎಷ್ಟು ಎಳೆವದ, ಪೂರ್ತಿ ಎಳೆವಿದ್ರೆ ಚಲೋ ಅದಕ್ಕೈತದ. ನೋಡೋಣ ಎಷ್ಟು ಅದ ತೆಗದು.
ಓಕೆ, ಇಲ್ಲಾಂದ್ರೆ ಬಾಜಿ ಮಾಡೋಣಂತ, ಎರಡರಾಗ ಒಂದು.
ಬಾಜಿನೂ ಚಲೋ ಆಕೈತೆ.
ನೋಡ್ರಿ ಈಗ ನಾನು ನಮ್ಮ ಶ್ವೇತಾ ಅವರು ಸೇರಿ ಮಾರ್ಕೆಟಿಗೆ ಬಂದೇವಿ. ಏನೋ ಬೇಕಾಗಿತ್ತು ತಗೊಳಕ, ಅದ
ನಮ್ಮ ಸ್ಪರ್ಶಾನು ಸ್ಕೂಲಿಗೆ ಹೋಗಿ ಬಂದ್ಲ.
ಅಡಿಗೆ ಮಾಡಾಕ ಏನೋ ಕಡಿಮೆ ಬಿದ್ದಿತ್ತು ಒಂದಿಷ್ಟು ಸಾಮಗ್ರಿಗಳು, ಅದನ್ನ ತಗೊಳಕಂತ ಬಂದೇವಿ.
ಸರಿ
ಫ್ರಂಟ್ ಕ್ಯಾಮ್ರಾ ಒಳಗೆ ವಿಡಿಯೋ ಮಾಡಾಕತ್ತೇನಿ, ಕ್ಲಾರಿಟಿ ಹೆಂಗ ಅನ್ಸಾತೈತಿ ನಂಗೆ ಗುರ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸ್ರಿ. ಫ್ರಂಟ್ ಕ್ಯಾಮ್ರಾನಾಗ ಮಾಡಿದ್ರೆ ಕ್ಲಿಯರ್ ಬರತೈತೋ ಇಲ್ಲೋ ಅಂತೇಳಿ. ಫಸ್ಟ್ ಟೈಮ್ ಮಾಡತ್ತೇನೆ ಅನ್ಕೋತೇನೆ, ಜಾಸ್ತಿ ಮಾಡಂಗಿಲ್ಲ. ರೇರ್ ಬರ್ರಿ ಹೋಗೋಣ.
ನೋಡ್ರಿ, ಇಲ್ಲೇ ಕುಕ್ಕಿಂಗ್ ಮಾಡ್ಕೊಳಕ ಅಂತ ಹೇಳಿ ಎಲ್ಲ ಇಂಗ್ರೀಡಿಯೆಂಟ್ಸ್ನ ರೆಡಿ ಮಾಡಿಟ್ಟೇನಿ. ಲಾಸ್ಟ್ಗೆ ಇದೇನಿದೆ ಬೇಬಿ ಕಾರ್ನ್ ಒಂದ ಕಟ್ ಮಾಡೋದೈತಿ. ಇವರಿಲ್ಲ ಅದನ್ನು ಸಿನೆಮೆಟಿಕ್ ಶಾರ್ಟ್ ತೊಗೋತೇನಿ, ನೋಡೋಣ ಹೆಂಗೆ ಬರ್ತೈತೆ ಅಂತಂದ್ರೆ ಅದಕ್ಕೆ ಅದನ್ನೊಂದು ಬಿಟ್ಟೇನಿ. ಈಗ ಅದನ್ನು ಕಟ್ ಮಾಡ್ಕೊಳಕ ಎಲ್ಲ ರೆಡಿ ಮಾಡಿ ಇಟ್ಕೊಂಡ. ನಮ್ಮ ಸ್ಪರ್ಶ ಅವ್ರು ನೋಡ್ರಿ ಇಲ್ಲಿ ಏನೋ ಅನ್ನತ. ಏನಪ್ಪ ಫೋನ್ ನೋಡಾತಿ? ಓಕೆ ಬಂಗಾರಿ, ಹಚ್ಕೊಡ್ಲಿ. ಹಾಂ,
ಈಗ ತಿಂತೈತಿ, ಉಲ್ಟಿ ಮಾಡ್ಕೊತಿ ತೋಳ್ಸ ತೋಳ್ಸ.
ಏಯ್ ಜಿಗಿತಾ ಜಿಗಿತಾ
ಆ ಆ ಬಾ ಹಾಯ್ like
ಅಪ್ಪಿ, ಎದ್ ನಿಂತ್ ಮಾಡ.
ಬೇಡ ಬೇಡ, ಸುಮ್ಮನೆ.
a diamond in the sky. Twinkle, twinkle, little star, beach pe charan utavam, volume thoda badhavam, हाथों का यो बनावम. आजी बाजू मिंगू.
ಆಚು ಆಚು ಬಾ ಬಿಂಗ್ ಬಿಂಗು ಶಸ್ತನ ಸೈ ದಾರಿ ಕೀಲಿ ಕೋನಕ ಸೈ ಕೋನಕ ಸೈ ಕೋನಕ ಸೈ ಕೋನಕ ಸೈ. ಬಾಬಾ
ಏ ಬಿಡ.
ಮಕ್ಕೋತಿ ಇಲ್ಲೇ ಇಲ್ಲೇ ಮಕ್ಕೋತಿ.
ಅಕೇನ್ ಬಿಟ್ಟು ಬಾ ಸತ ಬಾ ಸತ ಸತ ಬಾ.
ಬಾಯ್ ಬಾಯ್.
ನೈ.
ಬರ್ರಿ. ಟೈಮ್ ನೋಡ್ರಿ 11:08 ಆಗೈತಿ. ಅಪ್ಪ ಮಗಳು ಮಕ್ಕೊಳ್ಳೋದು ಬಿಟ್ಟು ಇನ್ನೂ ಆಟ ಮುಗುದಿಲ್ಲ ಇವ್ರದ್ದು. ಇಂಜಿನ್ ಸಣ್ಣದೈತಿ, ಬೋಗಿನ ದೊಡ್ಡದೈತಿ.
Good night.
Good night.
The next day.
Good morning Shwetu.
Very good morning. ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ.
Very good morning. <laughs>
ನಮ್ಮ ಸ್ಪರ್ಶಾನ್ ಸ್ಕೂಲಿಗೆ ಬಿಡೋ ಟೈಮ್ ಆತ. ಬೆಳಿಗ್ಗೆ ಎದ್ದ ಪಟ ಪಟ ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು, ಇವತ್ತು ಶುಕ್ರವಾರ ಐತ್ಲ, ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಆಕಿನ ಸ್ಕೂಲಿಗೆ ಬಿಟ್ಟು ಬಂದು ಆಮೇಲೆ ನಾಷ್ಟಾ ಮಾಡ್ಬೇಕಾ.
ಹೌದು
ನಡ್ರಿ ಹಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
ನಡ್ರಪ್ಪ ತರ್ಸರಂತ. ನೋಡ್ರಿ ಇಲ್ಲಿ ಇಡ್ಲಿ ಉಪ್ಪಿಟ್ಟು ತಿನ್ನಾಕ ನಾನು ನಮ್ಮ ವೈನಿ ಮತ್ತು ನಮ್ಮ ಶ್ವೇತಾ ಕೂಡಿ ಕ್ಯಾಂಟೀನ್ಗೆ ಬಂದೇವಿ.
ಇಡ್ಲಿ ತಿನ್ನಾಕಂತೆ ಕ್ಯಾಂಟೀನ್,
ಇಡ್ಲಿ ತಿಂದು ಚಾ ಕುಡಿಯಾಕಂತ ಬಂದೇವಿ. ಈಗ ಇಡ್ಲಿ ತಿಂದು ಮನ್ಯಾಗ ಇಡ್ಲಿ
ಮನ್ಯಾಗ ಇಡ್ಲಿ ಮಾಡಂಗಿಲ್ಲಲ್ಲ.
ಉಪ್ಪಿಟ್ಟು
ಉಪ್ಪಿಟ್ಟು ಮಾಡಂಗಿಲ್ಲ ಮನ್ಯಾಗ, ಅದಕ್ಕೆ ಇಡ್ಲಿ ಉಪ್ಪಿಟ್ಟು ತಿನ್ನೋ ಆಸೆಯಾಗಿ ಬಂದೇವಿ ಇವತ್ತು ತಿನ್ನಾಕಂತೇಳಿ. ತಿಂದು ಹೋಗೋಣ ಅಂತ ನಡ್ರಿ. ನೋಡ್ರಿ ಈಗ ನಾವು ಚಹಾ ಕಾಫಿ ಕುಡೋದ ಏನ್ ತಿಂದ್ವಿ ವೈನಿ? ಉಪ್ಪಿಟ್ಟ ಇಡ್ಲಿ ತಿಂದ ಹೊಂಟೇವಿ ಮನಿ ಕಡೆ. ನಡ್ರಿ ಹೋಗೋಣಂತ.
ಮನೆಗೂ ಚಾ ಪಾರ್ಸಲ್ ತಗೊಂಡ್
ಮನಿಗ್ ಚಾ ಪಾರ್ಸಲ್ ತಗೊಂಡ್ ಹೊಂಟೇವಿ ಮಮ್ಮಿಗೆ, ಮನಿಗಲ್ಲ ಮಮ್ಮಿಗೆ.
ಏನ್ ಕಪ್ಪ?
ಕರೆಕ್ಟ್ ನಡ್ರಿ ಹೋಗೋಣ ನಡ್ರಿ.
ನೋಡ್ರಿ. ನಮ್ಮ ಸ್ಪರ್ಶನ್ ಸ್ಕೂಲ್ ಟೈಮ್ ಆಗಿತ್ತು ಅಂದ್ ಕೂಡ್ಲೆ ಆಕಿಗೆ ಸ್ಕೂಲಿಂದ ಕರ್ಕೊಂಡ್ ಬಂದ್ವಿ.
ಎಸ್,
ನಡ್ರಿ ಈಗ ಮನಿಗ್ ಹೋಗುಣಂತ.
Let's go to ಮನಿ ಕಡೆ.
ಎಸ್.
ಏನು ಯಾಕ ಅಂಗಡಿ ಬಂದೈತಿ?
ಏನಪ್ಪಿ? ಹಾ, ಎಲ್ಲಿ ಹೋಗಿದ್ವಿ ನಾವು? ಸ್ಕೂಲಿಗೆ. ಹಿಡಿ ಎಳ್ನೀರು ಕುಡಿಯುವಂತೆ. ಸ್ಟ್ರಾ ತಗೋ, ಚಾವಿ ತೆಗಿತೇನಪ್ಪ. ಏನಪ್ಪ ಅದ? ಕುಡಿ ಕುಡಿ. ಓಕೆ. ಹ್ಞೂ ಅಪ್ಪ, ಸಾವಕಾಶ ತೆಗಿರಿ.
ತೆಗಿಯಾಕ ಬರೋದು ನಾನು ಏನ್ ತೆಗಿದಾನೆ.
ಶೋಣು ಎಲ್ಲಿ ಬಂದಿ ನೀನ? ಹಾ, ಎಲ್ಲೇ
2 ಪ್ಲೇಟ್ ಪಾನಿಪುರಿ ಪಾರ್ಸಲ್, ಮತ್ತೇನೆ ಬೇಳೆ ಬೇಳೆ 2 ಪಾರ್ಸಲ್.
ಎಲ್ಲೇ ಹೊಳ್ಕೋತಿದ್ದೆ ನೋಡ್ರಿ. ಇಲ್ಲೇ ಪಾನಿಪುರಿ ತಿನ್ನಾಕ ಬಂದೇವ್ ನಾವ. ಇಷ್ಟೇ ಅದಾವಪ್ಪ? ಏ ಇಲ್ಲೇ ತಿಂದೇನ?
ನಾವೊಂದು ತಿಂತೇನೆ.
ಹೌದ.
ಹ್ಮ್
ಮತ್ತ ಆ ಕಿಟ್ಟುನು ಕರ್ದ್ ಬಿಡ್ಲ, ಆಕೆ ಒಬ್ಬಾಕಿ ತಿನ್ನಕ್ ಮತ್ತೆ ಪಾರ್ಸಲ್.
ಹ್ಮ್ ಹ್ಮ್
ಈಕಿ ಬೇಳ್ ತಿಂತಾಳ, ಕರ್ದ್ ಬಿಡಪ್ಪಿ.
ಹ್ಮ್ ಹ್ಮ್
I
ಇಲ್ಲಿ ಇಲ್ಲಿ ಐತಿ, ಇಲ್ಲಿ ಐತಿ.
ಸಾರಿ. ನೋಡ್ರಿ, ಅವರಪ್ಪ ತಲೆನೂ ಸಾಕತೈತೆ ಅಂದ ಕೂಡ್ಲೇನ ಪಾಪ ತಲೆ ಹಿಚ್ಕಾಕ್ ಕೂತಾಳ. ನಾ ಹಿಚಿಕ್ತೇನೆ ಅಂದ್ರೆ ಬೇಡ, ನಾ ಹಿಚಿಕ್ತೇನೆ ಅಂತ ಹೇಳಿ ತಲೆ ಹಿಚ್ಕತೈತೆ.
ಕೈ ತಲಿ
ಕೈ ತಲಿ ಶಾನಿ ಇದೆಯಪ್ಪಿ ನೀನು.
ಫುಲ್ ಮಸಾಜ್, ಬಾಡಿ ಮಸಾಜ್ ಮಾಡತ್ತಾಳ.
ತಲೆ ಇನ್ನೂ ಸಾತೈತಂತ.
ಅಪ್ಪಿ ತಲಿ.
ಐ ಹಾ, ಹೇರ್ ಸ್ಟೈಲ್ ಸರಿ ಮಾಡ್ಕೊಂಡ್ಲಕ್ಕಿ.
ನನ್ನ ತಲಿ.
ಅಪ್ಪಿ ಕೂದ್ಲ ಸರಿ ಮಾಡ್ಕೊ, ಹೆಂಗ್ ಮಾಡ್ಕೋತಿ? ಹೆಂಗ್? ಹಾ.
ಗೊತ್ತಾಗೈತಿ ಆಕಿಗೆ ವಿಡಿಯೋ ಮಾಡತ್ತೀನಿ ಅಂತ ಇನ್ನೊಂದು ಸ್ವಲ್ಪ ಸ್ಟೈಲ್ ಹೊಡಿತಾ ಆಕಿ.
ಹಾ, ಸಮಾಧಾನ ಆತೇನ?
ಅಲ್ಲ.
ಓ, ಎದ್ ನಿಂತ ಹಿಚ್ಕಕತ್ತೈತ್ ಪಾಪ.
ನನ್ ಬಂಗಾರ ಸಾಕು, ಬಾರಪ್ಪ ಬಾರಪ್ಪ ಮತ್ತೆ.
ಅಯ್ಯಯ್ಯಯ್ಯ, ಶಾಕಂತ ಮುಕ್ಕೊಪ್ಪ. ಹಿಚಕ್ತಿ ಹಿಚಕ್.
ಹಿಚಕ್ ಹಿಚಕ್.
ಸಾಕ್ ಬಿಡಪ್ಪ, ಮಕ್ಕೋ.